Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ, hi friends, welcome back to my channel Shobha Smart ವ್ಲಾಗ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬೆಳಕು ಚಾರಿಟಬಲ್ ಟ್ರಸ್ಟ್ ಅನ್ನೋ ಒಂದು ತಂಡದ ಬಗ್ಗೆ, ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇದು ಬಂದು ಕಂಪ್ಲೀಟಾಗಿ ಒಂದು ಪ್ರೈವೇಟ್ ಅಂದರೆ ನಮ್ಮ ಒಂದು ಸೇಮ್ ನಾವು ನೀವು ಹೇಗೆ ಮಧ್ಯಮ ಕುಟುಂಬದವರು ಇರ್ತೀವಿ, ಸೊ ಡೈಲಿ ಕೆಲಸಕ್ಕೆ ಹೋಗಿ ಕಾರ್ಖಾನೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾರಲ್ಲ, ಅಂಥವರೇ ನಡ್ಸ್ಕೊಂಡ್ಬಂದಿರುವಂತಹ ಒಂದು ಟ್ರಸ್ಟ್, ಒಂದು ಸಂಸ್ಥೆ ಫ್ರೆಂಡ್ಸ್. ಒಂದು ಚಿಕ್ಕ ಸಂಸ್ಥೆ, ಒಂದು 25, ಒಂದು 30 ಜನದ ಒಳಗಡೆ ಇರುವಂತಹ ಒಂದು ಸಣ್ಣ ಸಂಸ್ಥೆ. ಸೊ ಇದರಲ್ಲಿ ಏನೇನು ಕಾರ್ಯಗಳು ಆಗ್ತಾ ಇದೆ ಅಂತಂದರೆ, ಸೊ ಕಂಪ್ಲೀಟಾಗಿ ನಿಮಗೆ ಏನು ಸರ್ಕಾರಿ ಶಾಲೆಗಳ, ಹಿಂದುಳಿದಂತಹ ಸರ್ಕಾರಿ ಶಾಲೆಗಳ ಒಂದು ಪುನರುಜ್ಜೀವನ, ಅಂದರೆ ಅದು ಅವ್ರಿಗೇನು ಅಗತ್ಯಗಳು ಏನು ಬೇಕೋ ಅದು ಆ ಥರದ್ದು. ಸೊ ಹಾಗೆಯೇ ವೃದ್ಧಾಶ್ರಮಕ್ಕೆ ಬೇಕಾಗಿರುವಂತಹ ಅಗತ್ಯ ವಸ್ತುಗಳನ್ನು ಕೊಡ್ತಾ ಇರುವಂಥದ್ದಾಗಲಿ, ಅದರ ಆಗು ಹೋಗುಗಳು. ಸೊ ವರ್ಷಕ್ಕೆ ಇದೇ ಥರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವರು ನಡೆಸ್ಕೊತಾರೆ ಫ್ರೆಂಡ್ಸ್. ಇದರಲ್ಲಿ ಯಾರು ಕೂಡ ಹೆಡ್ ಇಲ್ಲ, ಯಾರು ಕೂಡ ಒಂದು ಲೋ ಇಲ್ಲ. ಸೊ ಎಲ್ಲರೂ ಈಕ್ವಲ್ ಆಗಿ ಸರಿಸಮಾನರಾಗಿ ಇದರಲ್ಲಿ ಕೆಲಸ ಮಾಡ್ತಾರೆ. ಸೊ ನೀವು ಕೂಡ ಈ ಸಂಘದಲ್ಲಿ ಅಥವಾ ಈ ಒಂದು ಬೆಳಕು ಚಾರಿಟಬಲ್ ಟ್ರಸ್ಟಲ್ಲಿ ಏನಾದ್ರು ಜಾಯ್ನ್ ಆಗಬೇಕು ಅಂದರೆ ಖಂಡಿತವಾಗ್ಲೂ ಕೂಡ ಜಾಯ್ನ್ ಆಗ್ಬೋದು. ಸೊ ಇದು ಯಾವುದೇ ಆದಂತಹ ಒಂದು ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ಇನ್ನೊಂದೇನಪ್ಪ ಅಂತಂದರೆ, ಇದು ಜಸ್ಟು ನಾನು ನಿಮ್ಗೆ ಯಾರಿಗಾದ್ರೂ, ಕೆಲವ್ರಿಗೆ ಇಷ್ಟ ಇರುತ್ತೆ ನಾನು ಮಾಡಬೇಕು ಅಂತಂದ್ಬಿಟ್ಟು. ಸೊ ಅಂಥವ್ರಿಗೆ ಹೇಗೆ ಮಾಡಬೇಕು, ಹೇಗೆ ಜಾಯ್ನ್ ಆಗಬೇಕು ಅಂತ ಗೊತ್ತಿರಲ್ಲ. ಸೊ ಅಂಥವ್ರಿಗೆ ಯೂಸ್ ಆಗಲಿ. ಸೊ ಇದು ಎಲ್ಲ ನಮಗೆ ಕಡಿಮೆ ಅಮೌಂಟು ಕೊಟ್ಟರು ಸಾಕಾಗತ್ತೆ. ತಿಂಗಳಿಗೆ ಒಂದು 500 ರೂಪಾಯಿಂದ ಒಂದು 1000 ಅಷ್ಟಷ್ಟು ಅಮೌಂಟ್ ಕೊಟ್ಟರು ಸಾಕು. ಯಾರ್ದೋ ಒಂದು ಜೀವನ ನೆಟ್ಟಗಾಗತ್ತೆ, ಒಂದು ಯಾರ್ದೋ ಒಂದು ಜೀವನ ಒಂದು ಕರೆಕ್ಟಾಗಿ ಆಗತ್ತೆ, ಸರಿ ಹೋಗಬಹುದು, ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ಬೋದು, ಒಂದು ಬೆಳಕು ತಂದುಕೊಡ್ಬೋದು ಅಂದರೆ ಖಂಡಿತವಾಗ್ಲೂ ನಾವು ಯಾಕೆ ಹಿಂದೆ ಉಳಿಬೇಕಲ್ವ? ಸೊ ನಾವು ಕೂಡ ಆರಾಮಾಗಿ ಮಾಡ್ಕೊಬೋದು ಈ ಕಾರ್ಯಗಳನ್ನು, ಸಾಮಾಜಿಕ ಒಂದು ಕಾರ್ಯಗಳನ್ನು ನಾವು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಇದೇ ಥರ ಕೂಡ ನೀವು ಕೂಡ ಟ್ರಸ್ಟ್ಗಳನ್ನು ಮಾಡ್ಬೋದು. ಇದು ಸ್ಟಾರ್ಟ್ ಆಗಿ ಫ್ರೆಂಡ್ಸ್ 5 ವರ್ಷ ಆಗಿದೆ. ಸೊ ಈ ಒಂದು ವಿಷ್ಣುವರ್ಧನ್ ಸರ್ ಅವರ ಹುಟ್ಟುಹಬ್ಬದ ದಿನದಂದೇ ಶುರುವಾದಂತಹ ಒಂದು ಟ್ರಸ್ಟ್ ಇದು, ಚಾರಿಟಬಲ್ ಟ್ರಸ್ಟು. ಸೊ ಬೆಳಕು ಚಾರಿಟಬಲ್ ಟ್ರಸ್ಟು. ಸೊ ಸತತ 5 ವರ್ಷಗಳ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಸೊ ಪ್ರತಿ ವರ್ಷದಲ್ಲೂ ಈ ಒಂದು ಸಾಮಾಜಿಕ ಏನು ಕಳಕಳಿ ಇರುವ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವರು ಕೂಡ ಮಾಡ್ತಾ ಇರ್ತಾರೆ. ಸೊ ಎಲ್ಲರೂ ನಮ್ಮ ಮತ್ತು ನಿಮ್ಮಂಥವ್ರು ಮಾತ್ರನೇ ಇಲ್ಲಿ ಇರೋ ಅಂಥವ್ರು, ಸಾಮಾನ್ಯ ಜನರೇ ನಡ್ಸ್ಕೊಂಬಂದಿರುವಂತಹ ಒಂದು ಇದು ಒಂದು ಸಂಸ್ಥೆ ಫ್ರೆಂಡ್ಸ್. ಸೊ ಇದರಲ್ಲಿ ಕೇವಲ ಒಂದು 25, 30, 35 ಅಷ್ಟು ಜನ ಮಾತ್ರ ಇದ್ದಾರೆ. ನೀವು ಕೂಡ ಜಾಯ್ನ್ ಆಗಬೇಕಂದ್ರೆ ಖಂಡಿತವಾಗ್ಲೂ ಜಾಯ್ನ್ ಆಗ್ಬೋದು. ಸೊ ಹಾಗೆಯೇ ಏನಪ್ಪ ಅಂತಂದರೆ, ಇದರಲ್ಲಿ ಯಾರಿಗಾದ್ರೂ ಹೆಲ್ಪ್ ಬೇಕಾದರೂ ಕೂಡ ಖಂಡಿತವಾಗ್ಲೂ ಕೂಡ ಕೇಳ್ಬೋದು. ಸೊ ಅವ್ರ ನಂಬರು ನಾನು ನಿಮ್ಗೆ ಕೊಟ್ಟಿರ್ತೀನಿ. ಸೊ ಏನು ಏನು ಕಾರಣಗಳು ಏನಿದೆ ಏನು ಅಂತಂದು ಕೊಟ್ಬಿಟ್ಟು ಕೂಡ ನೀವು ಕೂಡ ಕೇಳಿ ಅವರ ಒಂದು ಸಹಾಯ ಹಸ್ತವನ್ನು ಪಡೆಯಬಹುದು ಫ್ರೆಂಡ್ಸ್. ಸೊ ಇನ್ನೂ ಯಾರಿಗಾದ್ರೂ ಬೇಕಾದರೆ ಖಂಡಿತವಾಗ್ಲೂ ನಿಮಗೂ ಸಹಾಯ ಬೇಕು ಅಂದರೆ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಕಮೆಂಟ್ ನಾನು ತಲುಪಿಸ್ತೀನಿ, ಈ ಚಾನಲ್ ಮುಖಾಂತರ ಅವರಿಗೆ ತಲುಪಿಸ್ತೀನಿ. ಸೊ ಏನೇ ಬೇಕು ಅಂದರೂ ಕೂಡ ಕಮೆಂಟ್ ಅಂತೂ ಮಾಡಿ ಖಂಡಿತವಾಗ್ಲೂ. ಸೊ ಇದೇ ತರಹ ಒಂದು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ನೀವು ಕೂಡ ಪಾಲ್ಗೊಳ್ಬೇಕು ಅಂದರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ನೀವು ಕೂಡ ಸ್ವಯಂ ಪ್ರೇರಿತರಾಗಿ ಸ್ವ ಇಚ್ಛೆಯನ್ನು ನೀವು ಕೂಡ ಈ ಸಂಸ್ಥೆಗೆ ಜಾಯಿನ್ ಆಗಬಹುದು ಫ್ರೆಂಡ್ಸ್. ಸೊ ಹಾಗೆಯೇ ಒಂದು ವಿಷ್ಣುವರ್ಧನ್ ಸರ್ ಅವರ ಒಂದು ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ಇವರು ಹಮ್ಮಿಕೊಂಡಿರುವಂತಹ ಒಂದು ಕೆಲವು ಜವಾಬ್ದಾರಿಯುತವಾದಂತಹ ಕೆಲಸಗಳು ಇವರು ಮಾಡಿದ್ದಾರೆ. ಏನಪ್ಪ ಅಂತಂದರೆ ಕೆಲವು ಸಸ್ಯಗಳನ್ನು ಇವರು ನೀಡಿದ್ದಾರೆ. ಪರಿಸರಕ್ಕೆ ಒಂದು ನಮ್ಮಿಂದ ಒಂದು ಪ್ರಯೋಜನವಾಗಲಿ. ಇವಾಗಲೆಲ್ಲ ಗಿಡಗಳನ್ನೆಲ್ಲ ಇದು ಕಟ್ ಮಾಡ್ತಾ ಇದ್ದಾರೆ, ಅದು ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಷಯನೇ. ಅದೇ ಅಂಗವಾಗಿ ಪರಿಸರಕ್ಕೆ ಒಂದು ಹೆಲ್ಪ್ ಆಗಲಿ, ಮನುಷ್ಯ ಜನ್ಮ ಇನ್ನೂ ಹಲವಾರು ವರ್ಷದಿಂದ ಬದುಕಿ ಉದ್ಧಾರ ಆಗಬೇಕು ಅಂದ್ಬಿಟ್ಟು ಸಸ್ಯಗಳನ್ನು ಕೂಡ ನೀಡಿದ್ದಾರೆ. ಸಸ್ಯಗಳು ಕೂಡ ಅದು ಫುಲ್ಲು ವಿಡಿಯೋ ನಾನು ನೆಕ್ಸ್ಟು ಇದರ ನಂತರ ಬರುತ್ತೆ, ಅದು ಕೂಡ ನೋಡಿ. ಹಾಗೆಯೇ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೂ ಕೂಡ ಇದೇ ಥರ ಕಂಟೆಂಟ್ ಆಗಿರುತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಫ್ರೆಂಡ್ಸ್. ಹಾಗೆ ಯಾರಾದರೂ ಹೊಸಬ್ರು ಹೋಲ್ಸೇಲು ರೀಟೇಲು ಏನಾದರೂ ಶಾಪ್ ಏನಾದರೂ ಓಪನ್ ಮಾಡಿದ್ದೀರಾ, ಶಾಪ್ಗೆ ಏನಾದರೂ ಬೇಕಾದರೆ ನಿಮ್ಮ ಒಂದು ಶಾಪ್ಗೆ ನೀವು ಬಟ್ಟೆಗಳೇನಾದರೂ ಮಾಡ್ತೀರಾ, ಬಟ್ಟೆಗಳು ಮಾಡ್ತೀರಾ ಅಥವಾ ಪ್ಲಾಸ್ಟಿಕ್ ಐಟಮ್ಸ್ ಮಾಡ್ತೀರಾ, ಸ್ಟೀಲ್ ಐಟಮ್ಸ್ ಮಾಡ್ತೀರಾ, ಹಾಗೆಯೇ ಹೋಲ್ಸೇಲ್ ಬೇಕು, ರೀಟೇಲ್ ಬೇಕು, ಆ ಥರ ಏನಾದರೂ ಬೇಕು ನಿಮಗೆ ಅಂತದಾದರೆ ಖಂಡಿತವಾಗ್ಲೂ ಇನ್ನೂ ಒಂದು ಚಾನಲ್ ನಂದಿದೆ. ಆ ಚಾನಲಲ್ಲಿ ಹೋಗಿ ನೀವು ಚೆಕ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಯಾವ ಏನು ನೀವು ಪ್ರಾಡಕ್ಟನ್ನು ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ರೀಟೇಲ್ ಬೇಕು, ಹೋಲ್ಸೇಲ್ ಬೇಕು, ಯಾವುದೇ ಥರದಂಥ ಒಂದು ಶಾಪ್ಗಳ ಅಡ್ರೆಸ್ಸು ಮತ್ತು ಶಾಪ್ಗಳ ಡೀಟೇಲ್ಸು ಏನು ರೇಟ್ ಇರ್ಬೋದು ಅದೆಲ್ಲ ನಾನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಕೂಡ ಆ ವಿಡಿಯೋಗಳನ್ನು ಕೂಡ ನೀವು ನೋಡಬಹುದು. ಸೊ ಇದು ಇವತ್ತಿನ ಒಂದು ವಿಡಿಯೋ ಫ್ರೆಂಡ್ಸ್, ಇವತ್ತಿನ ಒಂದು ಕಂಟೆಂಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಕಂಟೆಂಟಲ್ಲಿ ಇದೇ ಚಾನಲಲ್ಲಿ ಬರುವಂಥದ್ದು. ಹೌಸ್ ವೈಫ್ ಮನೇಲಿರ್ತಾರೆ, ಇಲ್ಲ ನಾನು ಎಲ್ಲೋ ಕೆಲ್ಸಕ್ಕೆ ಹೋಗಬೇಕು, ನಾನು ಏನಾದರೂ ಮಾಡಬೇಕು, ಹೊರಗಡೆ ಹೋಗಿ ದುಡಿಬೇಕು ಅನ್ನೋರ್ಗಾದರೆ, ಟೈಲರಿಂಗ್ ಕಲಿಬೇಕು ಅಂತಂದರೆ ಅಂಥವ್ರಿಗೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ಕಂಟೆಂಟ್ನ ತರ್ತಾ ಇದ್ದೀನಿ. ಖಂಡಿತವಾಗ್ಲೂ ಅದನ್ನು ಕೂಡ ತಪ್ಪದೇ ನೋಡಿ. ಸೊ ಈ ಕಂಟೆಂಟ್ನ ಆದಷ್ಟು ಆದಷ್ಟು ಶೇರ್ ಮಾಡಿ, ಬೇರೆಯವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ. ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋ ನೋಡೋಣ ಬನ್ನಿ.
ಇದು ಬಂದು ಅಭಿಮಾನ್ ಸ್ಟುಡಿಯೋದ ಹತ್ರ ನಡೆದಿರೋದಂತಹ ಒಂದು ಬೆಳಕು ಒಂದು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇದು ಸ್ವೀಟ್ ಅಥವಾ ಚಾಕ್ಲೇಟ್ ವಿತರಣೆ. ಹಾಗೂ ಫ್ರೆಂಡ್ಸ್, ಇಲ್ಲಿ ಗಿಡಗಳು ಕೂಡ ನೋಡ್ತಾ ಇರ್ಬೋದು. ಆಲ್ರೆಡಿ ತುಂಬಾ ಗಿಡಗಳು ಒಂದು ವಿತರಣೆ ಆಗಿತ್ತು, ಇನ್ನೂ ಸ್ವಲ್ಪ ಇತ್ತು, ಅದು ಕೂಡ ವಿತರಣೆ ಮಾಡ್ತಾಯಿದ್ರು. ಅದೇ ಟೈಮ್ಗೆ ನಾನು ಅಲ್ಲಿಗೆ ಹೋದೆ. ಸೊ ಇದು ತಂಡದ ಒಂದು ಸದಸ್ಯರು. ನೋಡ್ತಾ ಇರ್ಬೋದು. ಯಾರಿಗೆ ಬೇಕಿದ್ದಲ್ಲಿ ಸಹಾಯ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡ್ಬೋದು, ಇಲ್ಲ ಡೈರೆಕ್ಟ್ ಕೂಡ ಫೋನ್ ಮಾಡ್ಬೋದು. ಹಾಗೆ ಕಮೆಂಟ್ ಸೆಕ್ಷನ್ ಮೂಲಕ ಅವ್ರಿಗೆ ತಿಳಿಸ್ಬೋದು. ನೀವು ಹೆಲ್ಪ್ ಮಾಡಿದ್ರು ಪರವಾಗಿಲ್ಲ, ಅಥವಾ ನಿಮಗೆ ಹೆಲ್ಪ್ ಬೇಕಾದರೂ ಕೂಡ ಪರವಾಗಿಲ್ಲ ಫ್ರೆಂಡ್ಸ್. ಬನ್ನಿ, ಅವ್ರ ಟ್ರಸ್ಟ್ ಬಗ್ಗೆ ಮಾತಾಡಿದರೆ ಕೇಳೋಣ.
ಸರ್.
ನಮಸ್ತೆ ಮೇಡಮ್.
ಸೊ ನಾವು ಇವತ್ತು ವಿಷ್ಣುವರ್ಧನ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಇಲ್ಲಿ ಅಭಿಮಾನ್ ಸ್ಟುಡಿಯೋಗೆ ಬಂದಿದ್ದೀವಿ. ಸೊ ಇದು ಒಂದು ಕೆಂಗೇರಿ ರೋಡಲ್ಲಿ ಇರುವಂಥದ್ದಲ್ವಾ? ಸೊ ಕೆಂಗೇರಿ ಅಲ್ಲ, ವಿಷ್ಣುವರ್ಧನ್ ಉತ್ತರಹಳ್ಳಿ ರೋಡು, ವಿಷ್ಣುವರ್ಧನ್ ರೋಡು ಅಂತ ಈಗ ನಾಮಕರಣ ಮಾಡಿರುವಂಥದ್ದಲ್ವಾ?
ಉತ್ತರಹಳ್ಳಿ ಹೌದು.
ಸೊ ಈ ರೋಡಿಗೆ ಬಂದಿದ್ದೀವಿ. ಸೊ ನೀವು ಕೂಡ ಬರ್ಬೋದು. ಸೊ ಈ ಬೆಳಕು ಚಾರಿಟಬಲ್ ಟ್ರಸ್ಟ್ ಅನ್ನೋದು ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್?
ನಮ್ಮ ಟ್ರಸ್ಟ್ ಸಂಸ್ಥೆಯಾಗಿ ಸ್ಥಾಪನೆಯಾಗಿ 5 ವರ್ಷ ಕಂಪ್ಲೀಟ್ ಆಗಿದೆ.
ಓಕೆ, ಇವತ್ತಿನ ದಿನನೇ ಸ್ಟಾರ್ಟ್ ಆಗಿದ್ದಾ?
ಇವತ್ತಿಗೆ 5 ವರ್ಷ ಕಂಪ್ಲೀಟ್ ಆಗಿದೆ. ಇವತ್ತಿನ ದಿನನೇ ಸ್ಟಾರ್ಟ್ ಆಗಿರೋ ಸಂಸ್ಥೆ.
ಓಕೆ, ಹುಟ್ಟುಹಬ್ಬದ ಸಂದರ್ಭವಾಗಿ ನೀವು ಸ್ಟಾರ್ಟ್ ಮಾಡಿರೋ ಅಂಥದ್ದು.
ಹಾ, 2019 ಸೆಪ್ಟೆಂಬರ್ 18ರಂದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ದಿನದಂದು ನಮ್ಮ ಈ ಸಂಸ್ಥೆ ಆರಂಭವಾಗಿದೆ.
ಓಕೆ, ಹಾಂ ಹಾಂ, ಓಕೆ
ಅವರ ಒಂದು ಪ್ರೇರಣೆ ಆದರ್ಶ ಮೇರೆಗೆ ನಮ್ಮ ಈ ಒಂದು ತಂಡ 5 ವರ್ಷ ಪೂರೈಸಿದೆ.
ಓಕೆ.
ಆ ಒಂದು ಸ್ಮರಣಾರ್ಥವಾಗಿ ಇಲ್ಲಿಂದ ಸ್ಟಾರ್ಟ್ ಆಗಿರೋ ಸಂಸ್ಥೆನ ಇಲ್ಲಿಂದನೇ ಮತ್ತೆ ಮುಂದುವರ್ಸೋಣ ಅಂತ ಹೇಳಿ ಈ ಒಂದು ಸಮಾಜಮುಖಿ ಕಾರ್ಯವನ್ನು ಮುಂದುವರ್ಸಿದೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಒಂದು ಆಚರಣೆ ಮಾಡ್ತಾ ಇದ್ದೀವಿ.
ಈ ಚಾರಿಟಬಲ್ ಟ್ರಸ್ಟ್ ಅಲ್ಲಿ, ಬೆಳಕು ಚಾರಿಟಬಲ್ ಟ್ರಸ್ಟ್ ಅಲ್ಲಿ ನೀವು ಯಾವ್ಯಾವ ಅಂದ್ರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀರಾ ಸರ್ ವರ್ಷ ಇಡೀ?
ಮೇಡಮ್, ನಮ್ದು ಪ್ರತಿ ತಿಂಗಳು ಒಂದೊಂದು ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ.
ಓಕೆ.
ಅನಾಥಾಶ್ರಮ, ವೃದ್ಧಾಶ್ರಮ, ಗೋಶಾಲೆ, ಸ್ಲಮ್ಮು, ಕನ್ನಡ ಹಿಂದುಳಿದ ಸರ್ಕಾರಿ ಶಾಲೆಗಳು, ಪರಿಸರ ಸಂರಕ್ಷಣೆ, ಮೂಕ ಪ್ರಾಣಿಗಳ ಪೋಷಣೆ, ಹೀಗೆ ಮತ್ತಷ್ಟು ಸಮಾಜಮುಖಿ ಕೆಲಸಗಳನ್ನ ನಾವು ಪೂರೈಸ್ತೀವಿ ಮೇಡಮ್.
ಹ್ಞೂ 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 ಗಿಡಗಳನ್ನು ಕೂಡ ಕೊಡ್ತಾ ಇದ್ದೀರಾ, ಸಸ್ಯಗಳನ್ನು ಕೂಡ ಅವರು ಕೊಡ್ತಾ ಇದ್ದಾರೆ.
ಪ್ರತಿ ತಿಂಗಳಲ್ಲಿ ಗಿಡಗಳನ್ನ ಕೊಡ್ತೀವಿ ಮೇಡಮ್. ಹೌದು.
ಸೊ ಏನಪ್ಪಾ ಅಂದ್ರೆ ಒಳ್ಳೆ ಥಾಟ್ ಇಟ್ಕೊಂಡು ಇದನ್ನ ಕೂಡ ಗಿಡಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಅವ್ರ ಮುಖಾಂತರ ಅವ್ರ ಹುಟ್ಟು ಹಬ್ಬದ ಸಂದರ್ಭವಾಗಿ ಅದನ್ನ ತಗೊಂಡೋಗಿ ಅವ್ರ ನೆಟ್ಟು ಅವರು ಜೀವಂತವಾಗಿ ಇರಬೇಕು ಅನ್ನೋದು ಒಂದು ಅವರ
ಒಂದು ನಿಲುವು ಫ್ರೆಂಡ್ಸ್.
ಪ್ರಕೃತಿಯಲ್ಲಿ ವಿಷ್ಣು ಸರ್ ಯಾವಾಗಲೂ ಜೀವಂತವಾಗಿರ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು.
ಹೌದು, ಹಾ ಕರೆಕ್ಟ್. ಈ ಕಾರ್ಯಕ್ರಮಗಳನ್ನ, ಸಸ್ಯಗಳನ್ನ ನೀಡುವಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಓಕೆ, ನೆಕ್ಸ್ಟ್ ಏನೇನು ಇದಿದೆ ಸರ್? ಅಂದ್ರೆ ಯಾರಾದ್ರೂ ಜಾಯಿನ್ ಆಗ್ಬೇಕು ನಿಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ಗೆ ಅಂದ್ರೆ ಏನ್ ಮಾಡ್ಬೋದು ಸರ್?
ಮೇಡಮ್, ನಮಗೆ ಆ ಥರ ಜಾಯಿನ್ ಆಗೋಕ್ಕೆ ನಮ್ಮದೇ ಆದ ಕೆಲವೊಂದು ನೀತಿ ನಿಯಮಗಳಿದೆ.
ಸ್ವ ಇಚ್ಛೆಯಿಂದ? ಹಾ
ಅದಕ್ಕೆ ಅವ್ರು ಒಪ್ಕೊಂಡು ಅವ್ರ ಸ್ವಇಚ್ಛೆಯಿಂದ ಬೇಕಾದ್ರೆ ಅವರು ಜಾಯಿನ್ ಆಗ್ಬೋದು. ಜಾಯಿನ್ ಆಗಿ ಅವರ ಒಂದು ಸಮಾಜಮುಖಿ ಕಾರ್ಯದಲ್ಲಿ ಅವರು ಭಾಗಿಯಾಗ್ಬೋದು.
ಹ್ಮ್ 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 ಯಾವುದೇ ಒಂದು ಕಟ್ಟುನಿಟ್ಟಳೆ ಏನಿಲ್ಲ.
ಯಾವುದು ಕಟ್ಟುನಿಟ್ಟು ಇಲ್ಲ. ನಮ್ಮ ನೀತಿ ನಿಯಮಗಳನ್ನ ಪಾಲನೆ ಮಾಡಿದ್ರೆ ಅಷ್ಟೇ ಸಾಕು.
ಓಕೆ ಓಕೆ, ಏನಿರುತ್ತೆ ಸರ್ ಕಟ್ಟುನಿಟ್ಟಳೆ? ಮತ್ತೆ ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದಲ್ವಾ?
ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು ಮೇಡಮ್. ಯಾಕಂದ್ರೆ ಇದು ನಮ್ಮ ಸಂಸ್ಥೆ ನಡೀತಾ ಇರೋದು, ನಾವು ಶ್ರಮಪಟ್ಟು ದುಡ್ದಿರೋ ದುಡ್ಡಿಂದ ನಡೀತಾ ಇರೋದು.
ಓಕೆ.
ಹಾಗಾಗಿ ನಮ್ಮ ಒಂದು ಸಂಸ್ಥೆಗೆ ತಿಂಗಳಿಗೆ ಇಂತಿಷ್ಟು ದುಡ್ಡು ಅಂತ ಕೊಡ್ಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ದುಡ್ಡನ್ನ ಕೊಟ್ಟು ಟೀಮ್ ಬಗ್ಗೆ ಗೌರವ ಇದ್ದು ಪ್ರತಿ ಕಾರ್ಯಗಳಲ್ಲಿ ಭಾಗಿಯಾಗಿ ಸಮಾಜಕ್ಕೆ ಒಂದು ಉತ್ತಮ ಸಮಾಜ ನಿರ್ಮಾಣಕ್ಕೆ ಅವರು ತೊಡಸ್ಕೊಳ್ಳೋ ಅಂತ ಮನಸ್ಥಿತಿ ಇದ್ರೆ ಸಾಕು.
ಓಕೆ. ಹ್ಮ್ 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 ಓಕೆ, ಸೊ ಯಾರಾದ್ರೂ ಸ್ವಇಚ್ಛೆಯಿಂದ ಈ ಟ್ರಸ್ಟ್ಗೆ ಸೇರ್ಬಹುದು ಅಂದ್ರೆ, ಸೇರ್ಬೇಕಾಗಿ ಏನಾದ್ರು ಮನ್ಸಿಗಿದ್ರೆ ಖಂಡಿತವಾಗ್ಲೂ ಸೇರ್ಬಹುದು.
ಇದಕ್ಕಿಂತ ದೊಡ್ಡದೇನು ಬೇಕಾಗಿಲ್ಲ.
ಸೊ ಫೋನ್ ನಂಬರ್ ಏನಾದ್ರು ಇರ್ತೀರಾ ಸರ್? ಪ್ರೊವೈಡ್ ಮಾಡ್ತೀರಾ ನಮಗೆ?
ಖಂಡಿತ ಖಂಡಿತ ಮಾಡ್ತೀವಿ.
ಪ್ರೊವೈಡ್ ಮಾಡ್ತೀರಾ?
ನೀವು ಇಲ್ಲೇ ನೋಡ್ಬೋದು, ನೋಡ್ಬೋದು.
ಇದರಲ್ಲೇ ಇದೆ ಫ್ರೆಂಡ್ಸ್. ಎನಿ ಕ್ವೈರೀಸ್, ಏನೇ ಡೌಟ್ಸ್ ಇದ್ರೂ ಕೂಡ ಇದೇ ನಂಬರ್ಗೆ ನೀವು ಕಾಲ್ ಕೂಡ ಮಾಡ್ಕೊಬೋದು. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಾನು ಇದೇ ನಂಬರ್ನ ನಾನು ನಿಮಗೆ ಪ್ರೊವೈಡ್ ಮಾಡಿರ್ತೀನಿ. ಸೊ ಇನ್ನೂ ಏನಾದರೂ ಇಷ್ಟಪಡ್ತೀರಾ ಸರ್ ಹೇಳೋದಕ್ಕೆ? Okay, thank you sir.
Welcome.
So ಇಲ್ಲಿ ಬಂದು ವಿಷ್ಣುವರ್ಧನ್ ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಯಾರೋ ಹಾರಗಳು ತಂದಿದ್ರು. ಸೊ ಅದನ್ನು ಹಾಕಿ ಅವರು ಕೂಡ ಪೂಜೆ ಎಲ್ಲ ಮಾಡ್ತಾಯಿದ್ರು ಬರ್ತ್ಡೇ ಸಂದರ್ಭವಾಗಿ. ಸೊ ಹಾಗೆಯೇ ಈ ಕಾರ್ಯಕ್ರಮ ಎಲ್ಲ ಮುಂದುವರಿತು. ಅದ್ರ ಮಧ್ಯದಲ್ಲೇ ಯಾರೋ ವಿಷ್ಣುವರ್ಧನ್ ಸರ್ ಅವರ ಫ್ಯಾನ್ ಒಂದು ಈ ಥರ ಬರ್ತಾಯಿದ್ರು. ಒಂದು ಸ್ವಲ್ಪ ವೀಡಿಯೋನ ಮಾಡಿದೆ.
ಸೊ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ಲ, ಹೇಗೆ ಅನ್ನಿಸ್ತು ಈ ವಿಡಿಯೋ? ನಿಮಗೆ ಇಷ್ಟ ಆಯಿತಾ ಏನು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಎಲ್ಲಿಂದ ನೀವು ನೋಡ್ತಾ ಇದ್ದೀರಾ, ನಿಮಗೂ ಏನಾದರೂ ಪ್ರೇರಣೆ ಸಿಗ್ತಾ ಈ ವಿಡಿಯೋ ನೋಡೋದ್ರಿಂದ, ನೀವು ಏನಾದರೂ ಮಾಡಬೇಕು ಸಮಾಜಕ್ಕೆ ಅಂತ ನಿಮಗೂ ಅನ್ನಿಸೋದಾದ್ರೆ ಖಂಡಿತವಾಗ್ಲೂ ಇದು ಸದುದ್ದೇಶ. ನಿಮ್ಮ ಒಂದು ಸದುದ್ದೇಶದಿಂದ ಮಾಡೋದಾದರೆ ಖಂಡಿತವಾಗ್ಲೂ ಸಂಪೂರ್ಣವಾಗಿ ನಮ್ಮ ಸಪೋರ್ಟ್ ಕೂಡ ಇರುತ್ತೆ. ನಿಮಗೆ ಹಾರ್ದಿಕ ಸ್ವಾಗತ. ಯಾರಾದರೂ ಬರ್ಬೋದು, ಹೇಗಾದರೂ ಕೂಡ ನಿಮ್ಮ ಒಂದು ಸಮಾಜಕ್ಕೆ ನೀವು ಹೆಲ್ಪನ್ನು ಮಾಡಬಹುದು ಫ್ರೆಂಡ್ಸ್. ಸೊ ಇಷ್ಟು ಇವತ್ತಿನ ಒಂದು video. Thank you very much ಆ ವಿಡಿಯೋ ನೋಡಿದ್ದಕ್ಕೆ. ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಹೆಲ್ಪ್ ಮಾಡಬಹುದು ಅಥವಾ ಹೆಲ್ಪ್ ಬೇಕು ಅನ್ನೋರಿಗೆ ಖಂಡಿತವಾಗ್ಲೂ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಇದೇ ಚಾನಲಲ್ಲಿ. Thank you, thank you for watching. Bye bye.